ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಬ್ರು ಸಿಸ್ಟರ್ನ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಅವ್ರ ಚಾನಲ್ ನೇಮ್ ಬಂದು ಹಿಂದೂಮತಿ ಕುಕ್ಕಿಂಗ್ ಅಂತ. ದಯವಿಟ್ಟು ಸಿಸ್ಟರ್ನ ಎಲ್ಲರೂ ಸಪೋರ್ಟ್ ಮಾಡಿ. ಅವ್ರು ಒಳ್ಳೆ ಒಳ್ಳೆ ಕುಕ್ಕಿಂಗ್ ಚಾನಲ್ ಮಾಡ್ತಾರೆ ಮತ್ತು ತುಂಬ ದಿವಸದಿಂದ ಇದ್ದಾರೆ. ನಮ್ಮಿಂದ ಆಗೋದು ಒಂದು ಸಪೋರ್ಟ್ ಯಾರಿಗಾದ್ರೂ ಮಾಡಬೇಕಂದ್ರೆ ನಾನು ಮಾಡೇ ಮಾಡ್ತೀನಿ. ನನ್ನ ಕಮೆಂಟ್ ಬಾಕ್ಸ್ಗೆ ಅವರು ಮೆಸೇಜ್ ಮಾಡಿದರು, ನಮಗೂ ಸಪೋರ್ಟ್ ಮಾಡಿ ಅಂತ. ಎಲ್ಲರಿಗೂ ಮಾಡ್ತೀನಿ, ಅವ್ರಿಗೂ ಒಬ್ರಿಗಂತಲ್ಲ, ಪ್ರತಿ ಒಬ್ರಿಗೂ ಮಾಡ್ತೀನಿ. ತುಂಬ ಒಳ್ಳೆ ಒಳ್ಳೆ ಕುಕ್ಕಿಂಗ್ಸು ನೀವು ಅವ್ರ ಚಾನಲಲ್ಲಿ ಕಲಿಬೋದು. ಸೊ ನಮಗಿಂತ ದೊಡ್ಡವರು, ಒಂದು ಒಳ್ಳೆ ರೆಸ್ಪೆಕ್ಟ್ ಕೊಟ್ಟು ದಯವಿಟ್ಟು ಅವ್ರ ಚಾನಲ್ ಸಪೋರ್ಟ್ ಮಾಡಿ. ಅವ್ರ ಚಾನಲ್ ನೇಮ್ ಬಂದು ನಾನು ಟೈಟಲಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಪ್ರತಿ ಒಬ್ಬರು ಹೋಗಿ ಅಂತ ಹೇಳ್ತಾ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಮೇನ್ ಮ್ಯಾಟ್ರಿಗೆ ಬರೋಣ. ಮೇನ್ ಮ್ಯಾಟ್ರ್ ಏನಂದರೆ, ಇವಾಗ ನಮ್ಮ ಎಲ್ಲ ಲೈವ್ ಅಕ್ಕಂದ್ರಿಗೆ ಒಂದು ಪ್ರಶ್ನೆ. ಏನು ಪ್ರಶ್ನೆ ಅಂದರೆ, ಎಲ್ಲರೂ ಈ ಯೂಟ್ಯೂಬ್ ಟಾನಿಕ್ನ ಸ್ವಲ್ಪ ಜಾಸ್ತಿ ಕುಡಿದ್ಬಿಟ್ಟಿದ್ದಾರೆ ಎಲ್ಲ ನಮ್ಮ ಲೈವ್ ಅಕ್ಕಂದಿರು. ಏನಕ್ಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಅವ್ರಿಗೆ ಒಂದು ಭ್ರಮೆಲ್ ಬಾಳ್ತವ್ರೆ ಕೆಲವ್ರು ಮಾತ್ರ, ಎಲ್ಲರಿಗೂ ಸೇರಿಸಿ ಹೇಳ್ತಾ ಇಲ್ಲ, ಕೆಲವ್ರು ಮಾತ್ರ ಭ್ರಮೆಲ್ ಬಾಳ್ತವ್ರೆ. ಏನಂದರೆ, ಲೈವಲ್ಲಿ ಮಕ್ಕಳನ್ನ ತೋರಿಸಿದ್ರೆ ಕಾಪಿ ರೈಟ್ ಬರುತ್ತಂತೆ. ಯಾವ ಕಾಪಿನೂ ಇಲ್ಲ, ಯಾವ ಟೀನೂ ಇಲ್ಲ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಆ ಕಾಪಿ ರೈಟ್ ಬರುತ್ತಲ್ಲ, ಅದು ಏನು ಕಾರಣಕ್ಕೆ ಬರುತ್ತೆ ಸ್ವಲ್ಪ ಹೇಳ್ರವ್ವ. ಮಕ್ಕಳು ತೋರಿಸಿದ್ರೆ ಬರುತ್ತಂತ ಯಾವ ಯೂಟ್ಯೂಬಲ್ಲಿ ಬರ್ದಿದ್ದೆ, ಯಾವ ಇದ್ರಲ್ಲಿ ಬರ್ದಿದ್ದೆ, ಸ್ವಲ್ಪ ಪ್ರೂಫ್ ತೋರ್ಸ್ರವ್ವ. ಸುಮ್ಮನೆ ಮಾತಾಡೋದಲ್ಲ, ಮಾತಾಡ್ಬೇಕಂದ್ರೆ ಸಾವಿರ ಸೇರಿಸಿ ಮಾತಾಡ್ಬೋದು, ಅರ್ಥ ಆಯ್ತಾ? ಅದು ಅವ್ರನ್ನ ನಂಬಿ ಅವ್ರ ಕೆಳಗಡೆ ಇರ್ತಾರಲ್ಲ ಇನ್ನೂ ಅಕ್ಕಂದಿರೋ, ನಾನು ಹಾಕಿರೋ ಗೆರೆ ದಾಟಬಾರ್ದಂದ್ರೆ ದಾಟಲ್ಲ ಅಕ್ಕ, ನಾನು ಸತ್ರು ದಾಟಲ್ಲ ಅಂತ ನಿಂತ್ಕೊಂಡೇ ಇರ್ತಾರೆ. ಮುಂದೆನೂ ಹೋಗಲ್ಲ ಹಿಂದೆನೂ ಹೋಗಲ್ಲ, ಅದನ್ನೇ ಹಿಡ್ಕೊಂಡು ಸುತ್ತಾ ಇರ್ತಾರೆ. ರೈಲ್ವೆ ಸ್ಟೇಷನ್ ಥರ ಸುತ್ತಾ ಇರ್ತಾರೆ. ಈ ಥರ ಮಾಡಬಾರ್ದು, ಈ ಥರ ಮಾತಾ ಮಾಡಬಾರ್ದು, ಕಾಪಿರೈಟ್ ಬರುತ್ತಂತ. ಅಬಾಬಾಬಾಬಾಬಾ, ಎಲ್ಲರಿಗೂ ಒಂಚೂರು ಚೂರು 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 ಪಾಲಿಡ್ ಆಯಿಲ್ ಕೊಡಿಸ್ಬಿಡ್ತಾರೆ, ಹೋಗಿ ಚೆನ್ನಾಗಿರಿ ಮಜಾ ಮಾಡಿ ಅಂತ. ಏನ್ರಿ ಮಾತಾಡ್ತೀರಾ ಇದೆಲ್ಲ? ನಿಮಗೆ ಸರಿ ಅನ್ಸುತ್ತಾ? ಯಾವ ಯೂಟ್ಯೂಬ್ ಅವರು ಹೇಳಿದ್ದಾರೆ ನೀವು ಹೇಳಿ? ಯೂಟ್ಯೂಬ್ ಅವ್ರು ಏನು ಹೇಳಿದ್ದಾರೆ ಗೊತ್ತಾ? ಜಸ್ಟ್ ನಿಮ್ಮ ವೀಡಿಯೋಸ್ನ ಬೂಸ್ಟ್ ಮಾಡ್ಕೊಳ್ಳಿ, ಈ ಥರ ಇಂಪ್ರೂವ್ ಮಾಡಿ ಅಂತಲೇ ಹೇಳಿದ್ದು. ಅದು ಬಿಟ್ಟರೆ ಈ ಮಕ್ಕಳನ್ನ ತೋರಿಸಿದ್ರೆ ಕಾಪಿರೈಟ್ಸು ಸ್ಟ್ರೈಕ್ಸು ಅದೆಲ್ಲ ಬರುತ್ತಂತ ಸುಳ್ಳು ಅದೆಲ್ಲ. ಇವಾಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಸುತ್ತವ್ರೆ, ನೀವೇ ನೋಡಿದ್ದೀರಲ್ಲ, ಎಷ್ಟೋ ಚೆನ್ನಾಗಿ ಮಾತಾಡ್ತಾರೆ ಮಕ್ಕಳು. ನಮ್ಗಿಂತ ಟ್ಯಾಲೆಂಟ್ ಇರೋ ಮಕ್ಕಳು ತುಂಬ ಜನ ಇದ್ದಾರೆ. ಸೊ ಈ ಥರ ನಾಟಕ ಮಾಡ್ಕೊಂಡು ಸುತ್ತಾಡಬೇಡಿ. ಅದ್ರಲ್ಲಿ ಬೇರೆ ಹೇಳ್ಬೇಕಾ, ಓ ನೀನು ಮಾಡಿಬಿಟ್ಟೆ ತಪ್ಪು, ಇವಾಗ ನಿನ್ಗೊಂದು ಶಿಕ್ಷೆನೇ ಆಗುತ್ತಂತ ಭಯ ಬಿದ್ದುಬಿಡ್ತಾರೆ. ಅರ್ಧಕ್ಕರ್ಧ ಜ್ವರ ಬಂದು ಮಲ್ಕೊಂಬಿಟ್ಟಿರ್ತಾರೆ ಬೇರೆ ಯೂಟ್ಯೂಬ್ ಚಾನಲ್ ಅವರು. ಈ ಥರನೇ ಪ್ರಾಬ್ಲಮ್ಗಳಾಗೋದು. ಸೊ ದಯವಿಟ್ಟು ಈ ಲೈವ್ ಅಕ್ಕಂದಿರನ್ನ ನಂಬಕ್ಕೆ ಹೋಗ್ಬೇಡಿ. ಅವ್ರು ತುಂಬ ಹುಷಾರ್ರಿ, ಸೀರಿಯಸ್ ಆಗಿ ಹೇಳ್ತೀನಿ, ತುಂಬ ಹುಷಾರು. ಕೆಲವರು ಹೆಂಗಿದ್ದಾರೆ ಅಂದರೆ ಅರ್ಧಂಬರ್ಧ ಆಟ ಆಟಕ್ಕೆ ಬರ್ಸ್ಬಿಡ್ತಾರೆ. ಸೀರಿಯಸ್ ಆಗಿ ಏನೋ ಹೇಳೋದೊಂದು, ಏನೋ ಮಾಡೋದೊಂದು. ಕಪಿ ಚೇಷ್ಟೆಕ್ಕಿಂತ ಕೋತಿ ಚೇಷ್ಟೆ ಜಾಸ್ತಿ ಮಾಡ್ತಾರೆ ಇವರು. ಸೀರಿಯಸ್ ಆಗಿ ಲೈವ್ ಹಾಕಂದ್ರು, ಓ ಬನ್ನಿ ಬನ್ನಿ ನನಗೆ ಗೊತ್ತು ಅವ್ರು ಹೇಳಿದ್ದಾರೆ, ಸಾಹೇಬ್ರು ಹೇಳಿದ್ದಾರೆ ಕೇಳಲೇಬೇಕು ನೀವು ಅಂತ. ಯಾವ ಸಾಹೇಬ್ರಂತ ನನಗೂ ಗೊತ್ತಿಲ್ಲ, ಬೇರೆಯವ್ರು ನನಗೆ ಹೇಳಿದ್ರು ಅಂತ ಡೌಗಳು ಮಾಡ್ತಾರೆ ಆ ಥರ. ಸೊ ತಪ್ಪು ಮಾಡಬೇಡಿ, ದಯವಿಟ್ಟು ಹೇಳ್ತೀನಿ. ಆ ಥರ ಯಾವುದು ಸಿಸ್ಟಮು ಇಲ್ಲ, ಆ ಥರ ಏನೂ ಇಲ್ಲ. ನೀವು ಮಕ್ಕಳನ್ನೂ ತೋರಿಸ್ಬೋದು, ಎಲ್ಲನೂ ತೋರಿಸ್ಬೋದು. ಅವ್ರಿಗೆ ಕಾಪಿರೈಟು ಹೆಂಗೆ ನೋಡೋದಂತ ಗೊತ್ತಿಲ್ಲ ಅವ್ರಿಗೆ, ಏನಕ್ಕೆ ಸ್ಟ್ರೈಕ್ ಬಂದಿದೆ, ಹೆಂಗೆ ನೋಡ್ಬೇಕಂತ ಅವ್ರಿಗೆ ಗೊತ್ತೇ ಇರಲ್ಲ. ಯಾರೋ ಹೇಳಿದ ಮಾತಿಗೆ ಅದನ್ನು ಸೇರಿಸಿ ಸೇರಿಸಿ ಹೇಳೋ ಜನನೇ ಇಲ್ಲಿ ಜಾಸ್ತಿ ಇರೋದು ಯೂಟ್ಯೂಬಲ್ಲಿ. ದಯವಿಟ್ಟು ನಿಮ್ಮ ಚಾನಲ್ ಮೇಲೆ ಗಮನ ಇಟ್ಟು ಕೆಲಸ ಮಾಡಿ. ಇಂಥವ್ರನ್ನೆಲ್ಲ ನಂಬ್ಕೊಂಡು ನೀವು ಭಯ ಬಿಟ್ಕೊಂಡು ಕೆಲಸನೂ ಮಾಡಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಒಂದೇ ಜಾಗದಲ್ಲಿ ನಿಂತಿರ್ತೀರ. ದಯವಿಟ್ಟು ಆದಷ್ಟು ಯಾರನ್ನೂ ನಂಬಕ್ಕೆ ಹೋಗಬೇಡಿ. ನಿಮ್ಮ ಚಾನಲ್ ಮೇಲೆ ಗಮನ ಇಡಿ. ಏನೇ ಆದರೂ ಯೂಟ್ಯೂಬ್ ಅವರೇ ನಿಮ್ಗೆ ಸ್ಟ್ರೈಕ್ ಕೊಡ್ತಾರೆ. ನಿಮ್ಮ ಆ ಸ್ಟ್ರೈಕ್ ಎಲ್ಲಿ ಹುಡುಕ್ಬೇಕಂದ್ರೆ ವೈ ಟಿ ಸ್ಟುಡಿಯೋಲ್ಲಿ ನಿಮ್ಮ ವೀಡಿಯೋ ಮೇಲೇ ಕೊಡ್ತಾರೆ, ಹೋಗಿ ನೋಡ್ಕೊಳ್ಳಿ. ಸ್ವಲ್ಪ ಓದಿರೋರು, ಈ ಕಾಲದಲ್ಲೆಲ್ಲ ಓದಿರೋರೇ ಇರೋದು, ಸ್ವಲ್ಪ ಓದಿರೋದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನಮ್ಮ ಸಿಸ್ಟರ್ ಚಾನಲ್ನ ಟೈಟಲಲ್ಲಿ ಹಾಕಿರ್ತೀನಿ, ಎಲ್ಲರೂ ಹೋಗಿ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೋರಿಕೊಳ್ಳುತ್ತೇನೆ. ಆಮೇಲೆ ನಮ್ಮ ನಮ್ಮ ಲೈವ್ ಅಕ್ಕಂದರ ಮೇಲೆ ನನಗೆ ಜಾಸ್ತಿ ಪ್ರೀತಿ ಇದೆ. ಅದೇನೋ ಗೊತ್ತಿಲ್ಲ ರೀ, ಅವ್ರ ಮೇಲೆ ನನಗೆ ಸೆಂಟಿಮೆಂಟ್ ಜಾಸ್ತಿ. ಆವಾಗವಾಗ ಅವ್ರ ಮೇಲೆ ಒಂದು ವೀಡಿಯೋ ಮಾಡಿಲ್ಲ ಅಂದರೆ ನನಗೆ ನಿದ್ದೆ ಬರಲ್ಲ ರೀ. ಸೊ ಈ ವಿಡಿಯೋ ಹೆಂಗಿದೆ ಅಂತ ನಿಮ್ಮ ಒಂದು ಮುದ್ದಾದ ಕಮೆಂಟ್ಸ್ ಹಾಕಿದ್ರೆ ನಾನು ತಿಳ್ಕೊತೀನಿ ಅಂತ ಹೋಗಿ ಬರ್ತೀನಿ. ಟಾಟಾ, ಬಾಯ್ ಬಾಯ್.